ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದಲ್ಲಿ ಕೊನೆಯ ಮೂರನೆ ಜೈನ ಪ್ರತ್ಯೇಕ ಮಂಡಳಿ ಸಮಾವೇಶ ಜೈನ ಸಮುದಾಯ ರಾಜ್ಯಪಾಲರಿಗೆ ಮನವಿ. ಬಹುದಿನಗಳಿಂದ ಜೈನ ಸಮಾಜಕ್ಕೆ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಮಂಡಳಿ ಬೇಕೇ ಬೇಕು ಅಂತ ಹೋರಾಟ ಮಾಡುತ್ತಿರುವುದರ ಜೊತೆಗೆ ಜೈನ ಸಮಾಜದ ಬಡ ಜನರಿಗೆ ಸಹಾಯಧನ ನೀಡುವುದು ಸೇರಿದಂತೆ ನಾನಾ ರೀತಿಯ ಬೇಡಿಕೆ ಈಡೇರಿಕೆ ಸರ್ಕಾರದ ಮೇಲೆ ಒತ್ತಡ ಹೇರುವ ನಿಟ್ಟಿನಲ್ಲಿ ಪ್ರತ್ಯೇಕ ಮಂಡಳಿ ನಮಗೆ ಬೇಕೇ ಬೇಕು ಅಂತ ಪಣತೊಟ್ಟು ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದಲ್ಲಿ ಭಾನುವಾರ ನಡೆದ ಕೊನೆಯ ಮೂರನೇ ದಿನದ ಸಮಾವೇಶದಲ್ಲಿ ಜೈನ ಸಮಾಜದವರು ಹಲವು ಮನವಿಯನ್ನು ರಾಜ್ಯಪಾಲರ ತಾವರ್ಚಂದ್ ಗೆಹ್ಲೋಟ್ ರವರಿಗೆ ಸಲ್ಲಿಸಿದರು. ಬಹುದಿನಗಳಿಂದ ಜೈನ ಸಮಾಜದ ಪ್ರತ್ಯೇಕ ಮಂಡಳಿ ಹಾಗೂ ಇನ್ನಿತರ 8 ಬೇಡಿಕೆಯೊಳಗೊಂಡ ಕೊನೆಯ ಮೂರನೇ ದಿನದ ಬೃಹತ್ ಸಮಾವೇಶವನ್ನು ವಕೀಲರಾದ ಸಂಜಯ್ ಕೋಚನೂರೆಯವರು ಕಾರ್ಯಕ್ರಮವನ್ನು ಆಯೋಜಿಸಿ ಮಾತನಾಡಿ ಎಲ್ಲ ಗಣ್ಯಾತಿ ಗಣ್ಯರನ್ನು ಸ್ವಾಗತಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದಾದ ನಂತರ ಮಧ್ಯಾಹ್ನ ಆಗಮಿಸಿದ karnataka ದ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ರನ್ನು ಆದಿನಾಥ ಜೈನ ದಿಗಂಬರ ಜಿನ ಮಂದಿರ ಕಮಿಟಿ ಹಾಗೂ ಸಕಲ್ ಜೈನ ಸಮಾಜದ ಎಲ್ಲರೂ ಚಪ್ಪಾಳೆ ಜೈಕಾರ ಕೂಗುವ ಮೂಲಕ ಅದ್ದೂರಿಯಾಗಿ ಸ್ವಾಗತವನ್ನು ಮಾಡಿದರು. ಇದಾದ ಬಳಿಕ ರಾಜ್ಯಪಾಲರು ಹಾಗೂ ಶಾಸಕರು ದೀಪ ಪ್ರಜ್ವಲ ಬೆಳಗಿಸಿ ರಾಜ್ಯಪಾಲರು ಸ್ಥಳೀಯ ಹಾಗೂ ಇನ್ನಿತರ ಬೇರೆ ಬೇರೆ ಊರಿನ ಜೈನ ಮಹಿಳಾ ಸಂಘಟನೆಯ ಎಲ್ಲಾ ಮಹಿಳೆಯರಿಗೂ ಸತ್ಕಾರ ಮಾಡಿದರು. ನಂತರ ಜೈನ ಸಮಾಜದ ಹಲವು ಬೇಡಿಕೆಗಳ ಮನವಿಯನ್ನ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ರವರಿಗೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ರಾಜ್ಯಪಾಲ, ಜೈನ ಧರ್ಮ ವಿವಿಧತೆಯ ಮಹತ್ವಪೂರ್ಣ ಅಂಗವಾಗಿದೆ. ಇದರ ಪರಂಪರೆಯ ಸಿದ್ಧತೆ ಹಾಗೂ ಜೀವನ ದರ್ಶನಕ್ಕೆ ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷ ಸ್ಥಾನವಿದೆ. ಜೈನ ಧರ್ಮದ ಅನುಯಾಯಿಗಳು ಕಾಲಕಾಲಕ್ಕೆ ವಿವಿಧ ಸಮ್ಮೇಳನಗಳನ್ನು, ಧರ್ಮಸಭೆ ಸಮಾರಂಭಗಳ ಮೂಲಕ ಅವರ ಆಚಾರ ವಿಚಾರಗಳನ್ನು ಪ್ರಸ್ತುತಪಡಿಸುತ್ತಾರೆ. ಇದೇ ರೀತಿಯ ಯಶಸ್ವಿ ಸಮಾವೇಶವನ್ನು ಇಲ್ಲಿಯೂ ಆಯೋಜನೆ ಮಾಡಿದ್ದಾರೆ. ಜೈನ ಧರ್ಮವು ಯಾವಾಗಲೂ ಸದಾ ಸೇವೆಗೆ ಮೊದಲು ಆದ್ಯತೆ ನೀಡಿದೆ. ಅಗತ್ಯ ಅಸಹಾಯಕರಿಗೆ ಗೋಶಾಲೆಗಳನ್ನು ನಿರ್ವಹಿಸುವುದು, ಶೈಕ್ಷಣಿಕ ಸಮಸ್ಯೆಗಳನ್ನು ಹೋಗಲಾಡಿಸುವುದು, ಆಸ್ಪತ್ರೆ ಹಾಗೂ ವೃದ್ಧಾಶ್ರಮದ ವ್ಯವಸ್ಥೆ ಮಾಡುವುದು, ಹೀಗೆ ಇವೆಲ್ಲ ಜೈನ ಸಮಾಜದ ಸೇವಾ ಕಾರ್ಯವೈಖರಿಗಳಾಗಿವೆ ಎಂದರು. ಮತ್ತು ಜೈನ ಸಮುದಾಯದ ಶಾಂತಿ ಪ್ರಿಯ ಸಮಾಜ, ದೇಶ ಹಾಗೂ ಜನಹಿತಕ್ಕಾಗಿ ಕಾರ್ಯನಿರ್ವಹಿಸುತ್ತದೆ. ಅಲ್ಲದೆ ಆರ್ಥಿಕ ದೃಷ್ಟಿಯಿಂದಲೂ ದೇಶದ ಸುಭದ್ರತೆಯಲ್ಲಿ ಪಾಲ್ಗೊಳ್ಳುವ ಸಮುದಾಯವಾಗಿದೆ. ಧರ್ಮ ಹಾಗೂ ಸಂಸ್ಕೃತಿಯ ರಕ್ಷಣೆ ಸಂವರ್ಧನೆಯ ಜೊತೆಗೆ ಶಿಕ್ಷಣ, ಆರೋಗ್ಯ ಹಾಗೂ ಸೇವೆಯ ಕ್ಷೇತ್ರದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದೆ ಎಂದರು.
और बहुभाषी देश है, जहां विविध धर्मों और संप्रदायों का सह अस्तित्व है। जैन धर्म इस विविधता।